ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್. ಐತಿಹಾಸಿಕ ಕಂಬದ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದ ಸಿದ್ಧತೆಗಳು ಹೇಗಿದ್ದಾವೆ, ಭಕ್ತಾದಿಗಳು ಏನು ಫೀಲ್ ಮಾಡ್ತಾರೆ ಅಂತ ಕೇಳುವಂತ ಪ್ರಯತ್ನ ಮಾಡೋಣ.
ನಾನು ಚಿಕ್ಕ ಹುಡುಗಿಯಿಂದನೂ ಈ ಜಾತ್ರೆಗೆ ಬರ್ತಾನೆ ಇದ್ದೀನಿ. ನಮ್ಮ ಊರಲ್ಲೇ ಮಾಗೋಡ್ ಹತ್ರನೇ ರತ್ನಸಂದ್ರ ಅಂತ. ಇದರಲ್ಲಿ ನಾವೇನು ಅಂದ್ಕೊಂಡ್ರು ನಡೆಯುತ್ತೆ ಅನ್ನೋದು ಒಂದು ಭರವಸೆ. ಅಂದರೆ ಇಲ್ಲಿ ಬಂದು ಹರಕೆ ಮಾಡಿಕೊಂಡು ಜಲ್ದಿಗೆ ಮಾಡೋದ್ರಿಂದ ಒಂದು ಪ್ರಯೋಜನ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೇ ಥರ ನಮಗೂ ಆಗಿದೆ. ಪದೇ ಪದೇ ಬರ್ತಾನೆ ಇದ್ದೀವಿ ಈ ಜಾತ್ರೆಗೋಸ್ಕರ. ನೀವು ಬನ್ನಿ, ಒಂದ್ಸಲ ನೋಡ್ಕೊಂಡು ಹೋಗಿ ಜಾತ್ರೆ. ನಾನೀಗ ಎಮ್ ಕಾಮ್ ಮಾಡ್ತಾ ಇದ್ದೀನಿ. ನಾನು ಪಿ ಯು ಸಿನಲ್ಲಿ ಒಳ್ಳೆ ಸ್ಕೋರ್ ಮಾಡೋದಕ್ಕೆ ಈ ದೇವ್ರ ಹತ್ರ ಹರಕೆ ಕಟ್ಕೊಂಡಿದ್ದೆ. ಒಳ್ಳೆ ಅದೇ ರೀತಿ ಒಳ್ಳೆ ಸ್ಕೋರ್ ಮಾಡಿದ್ದೀನಿ. ಮುಂದೆ ಯಾವ್ದಾದ್ರು ಒಂದು ಜಾಬ್ ತೊಗೋಬೇಕು ಒಳ್ಳೇದು ಕಂಪ್ನಿಯಲ್ಲಿ ಅಂದ್ಕೊಂಡಿದ್ದೀನಿ. ಅದೇ ಥರ ಹರಕೆನೂ ಕಟ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದು.
ನಾನು ಯಾವುದೇ ರೀತಿ ದೇವ್ರನ್ನ ನಂಬ್ತಾ ಇರಲಿಲ್ಲ. ಈ ದೇವ್ರಿಗೆ ಬಂದಾದ್ಮೇಲೆ ಪ್ರತಿಯೊಂದು ವಿಷಯಗಳನ್ನು ನಂಬ್ತಾ ಇದ್ದೀನಿ. ಮತ್ತು ನಾನು ಯಾವುದೇ ರೀತಿ ಯಾವುದೇ ಎಕ್ಸಾಮ್ಸ್ಗಳನ್ನಾಗಿರಲಿ ಸಕ್ಸಸ್ ಆಗ್ತಿರ್ಲಿಲ್ಲ. ಏನೇ ಇದನ್ನ ಮಾಡಿದ್ರು ಮುಂದುವರಿತಿರ್ಲಿಲ್ಲ. ಈ ದೇವ್ರನ್ನ ನಂಬಿದ್ಮೇಲೆ ಪ್ರತಿಯೊಂದ್ರಲ್ಲೂ ಯಶಸ್ಸನ್ನ ಕಾಣ್ತಾ ಇದ್ದೀನಿ. ನೀವು ಸಹ ಬನ್ನಿ, ನೀವು ಸಹ ಯಶಸ್ಸನ್ನು ಕಣ್ ಕಂಡ್ಕೊಳ್ಳಿ.
ಶಿರಾ ತಾಲೂಕು magodu ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಕಂಬದ ರಂಗಪ್ಪ ಅಂತಂದರೆ ನಾನು ಸುಮಾರು ನಲವತ್ತು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಭಾಳ ಪವರ್ಫುಲ್ ದೇವ ದೇವರಿದು. ಪ್ರತಿ ವರ್ಷಕ್ಕೊಮ್ಮೆ ಶನಿವಾರ ಜಲ್ದಿ ನಡ್ಕೊಂಡು ಮತ್ತು ಸೋಮವಾರ ಹೂವಿನ ರಥೋತ್ಸವ ಭಾರಿ ವಿಜೃಂಭಣೆ ನಡೆಯುತ್ತೆ. ಇಡೀ ನಮ್ಮ ಕರ್ನಾಟಕದಲ್ಲೇ ಮೊದಲನೇದು ಅಂತ ಹೇಳ್ಬೋದು. ಇಲ್ಲಿ ಭಕ್ತಾದಿಗಳು ಬಹಳ ಜ ಜನಸಂಖ್ಯೆಯಲ್ಲಿ ಬರ್ತಾರೆ.
ಮುಂಚಿತವಾಗಿ ಹೇಳ್ಬೇಕು ಅಂದರೆ ರಂಗನಾಥ ಸ್ವಾಮಿ ಬಗ್ಗೆ ಆ ಪವಾಡ ಎಲ್ಲಿದೆ, ಏನಿದೆ, ಎತ್ತಿದೆ ಅಂತ ಜನರಿಗೆ ಗೊತ್ತಿರಲ್ಲ. ಈ ಜಾತ್ರಾ ಮಹೋತ್ಸವ ಅಂತ ಬಂದಾಗ ಹೂವು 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 ಅಂತ ಕೇಳುತ್ತೆ ಹೊರತು ಬೇರೆ ಏನು ಕೇಳಲ್ಲ. ಆ ತಂದೆ ಏನು ಕೇಳುತ್ತೆ ಅಂದರೆ, ಹರಕೆ ಕಟ್ಕೊಂಡು ಹೋದವ್ರದ್ದು ಪ್ರತಿಯೊಬ್ರದ್ದು ಹರಕೆ ತೀರ್ಸೋದ್ರಿಂದ ಆ ತೇರು ಹೂವು ಕೇಳುತ್ತೆ. ಹೂವು ಕೇಳೋದ್ರಿಂದ ಆ ತೇರು ನೋಡೋದಕ್ಕೆ ಒಂದು ಚಂದ. ಆ ತೇರಿಂದ ಜಾತ್ರಾ ಮಹೋತ್ಸವದಾಗೆ ಜನ ಬಂದು ಹೋಗ್ತಾರಲ್ಲ ನೂಕು ನುಗ್ಲಲ್ಲಿ, ಅದೊಂದು ಎಲ್ಲದಕ್ಕೂ ಸೌಕರ್ಯತೆ ಒಂದು ಮಾಡಿಕೊಡ್ತಾ ಇದ್ದಾರೆ ಜನಗಳಿಗೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳು ಪವಾಡದಿಂದ ಎಲ್ಲ ನಡೀತಾ ಇರೋದ್ರಿಂದ ಯಾವುದೇ ಒಂದಾಗಲಿ ಸೌಕರ್ಯತೆಯಿಂದ ಪ್ರತಿಯೊಂದು ನಡೆಯುತ್ತೆ. ಬೇರೆ ಏನೊಂದಕ್ಕೆ ಆಗಲಿ ಯಾವುದೇ ಒಂದಕ್ಕೆ ಆಗಲಿ ಎಲ್ಲ ಥರದ್ದೂ ಚೆನ್ನಾಗಿರುತ್ತೆ. ನಂಬಿದವ್ರಿಗೆ ಕೈ ಬಿಡಲ್ಲ ದೇವರು. ಯಾವುದೇ ಒಂದೇ ಆಗಲಿ ಏನೇ ಕಷ್ಟ ಆಗಲಿ ನನ್ನ ಮೇಲೆ ಇರಲಿ ಅನ್ನೋ ಒಂದು ಭಾರ ಹಾಕೊಂಡು ಪ್ರತಿಯೊಂದೂ ಸಮವಾಗಿ ತೂಕಿ ನಡ್ಸ್ಕೊಂಡು ಹೋಗ್ತಾನೆ.
ಅದು ಅವ್ರಿಗೆ ಕಷ್ಟ ಇದ್ರೆ ಈಗ ಅರ್ಗೆ ಮಾರ್ಕೊಂಡು ಹೋಗ್ತಾರೆ. ಅವ್ರಿಗೆ ಏನನ್ನ ಕಷ್ಟ ಪರಿಹಾರ ಆದ್ರೆ ಅವ್ರು ಹೂವು ಹಾಕ್ತಾರೆ, ಪಾಕಿಟ್ ಅಕ್ಕಿ ಕೊಡ್ತಾರೆ. ಅವ್ರಿಗೆ ಏನು ಮನ್ಸು ಬಂದೈತೆ ಅದು ಮಾಡಿ ಊಟ ಕೊಡಿಸ್ತಾರೆ. ಬೇರೆ ಬೇರೆ ಜನ ಊಟ ಹಾಕಿಸ್ತಾರೆ, ಇಲ್ಲಿ ಎಲ್ಲ ಮಾಡ್ತಾರೆ ಅವರು ಪ್ರತಿಯೊಂದು.
ಇನ್ನೇನೇನ್ ಪವಾಡ ಇದೆ ಇಲ್ಲಿ? ಇನ್ನೇನೇನ್ ಪವಾಡ?
ಅದಕ್ಕೆ ನಾವು ಹೂವು ಹಾಕ್ಸೋದಿಲ್ಲ ಜಾಸ್ತಿ.
ಹ್ಞೂ, ಅದಕ್ಕೆ ಹೂವು ಹಾಕಿಸ್ತಾರೆ. ತೂಕ ಈಗ ಮಗಿನ ತೂಕ ಹೂವು ಹಾಕೋದು. ಇವ್ರಿಗೆ ಕಷ್ಟ ಆಯ್ತಾ, ಮಗಿ ತೂಕ ಹೂವು ಹಾಕಿಸ್ತೀವಿ. ಈಗ ನಾವು ಹೂವು ತೂಕ ತೂಕ ಕೊಟ್ಟು ಮಗ ತೂಕ.
ಕೊಟ್ಟಿದ್ದೀನಿ ನಾವು.
ಮಕ್ಕಳಿಗೆ ಮಕ್ಳಾಗ್ದವ್ರಿಗೆ ಸೊ ಹರಕೆ ಮಾಡ್ಕೊಂಡೋಗಿರ್ತಾರೆ. ಮಕ್ಳು ಹಾಕಿದ್ರೆ ಅವ್ರು ಹೂವು ತೂಕ ಕೊಡ್ತಾರೆ ಅವರು. ಅಷ್ಟೇ ಬಿಟ್ಟರೆ ಅಯ್ಯಪ್ಪನ ಎಲ್ಲ ಕಷ್ಟ ನಾವು
ಅಂದ್ರೆ ಎಲ್ಲ ಸಮಸ್ಯೆನೂ ಬಗೆಹರಿತದೆ.
ಬಗೆಹರಿತೈತಿ. ಏನು ಕಷ್ಟ ಇದ್ರು ಅವ್ರು ಏನು ಬೇಡ್ಕೊಂಡೋದ್ರು ಅಯ್ಯಪ್ಪ ಬೇಡ್ಕೊಂಡ್ರೆ ನೆರವೇರಿಸ್ಕೊಡ್ತೈತೆ ಅಯ್ಯಪ್ಪ.
ಅದು ಎಲ್ಲ ನೆರವೇರಿಸ್ಕೊಡ್ತಾನೆ ಅಯ್ಯಪ್ಪ.
ಒಂದೇ ವರ್ಷದಾಗ?
ಒಂದು ವರ್ಷಕ್ಕೆ ಒಂದು ಒಂದು ಸರಿ ಬಂದು ಹೋಗಕ್ಕಿಲ್ಲ, ಮೂರು ನಾಲ್ಕು ಸಲ ಬರಬೇಕು.
ಅಮಾವಾಸ್ಯೆ, ಪೌರ್ಣಮಿ, ಶನಿವಾರ ಈ ಥರ ಬರಬೇಕು.
ಅಮಾವಾಸ್ಯೆ ಪೌರ್ಣಮಿ ಮೂರು ನಾಲ್ಕು ಸರಿ ಬರ್ಬೇಕು ಅವರು.
ಮೂರು ಸಲ ಅಮಾವಾಸ್ಯೆ ಪೌರ್ಣಮಿ ಬರಲೇಬೇಕು ಅಯ್ಯಪ್ಪಗೆ.
ಅಯ್ಯಪ್ಪ ಬಂದು ಅಯ್ಯಪ್ಪನ ದರ್ಶನ ತಗೊಂಡ್ರೆ ಅಯ್ಯಪ್ಪ ಕಷ್ಟ ತಗೊಂಬದು.